ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಸೀತೆಗೆ ಮಂದಾಕಿನಿ ನದಿಯನ್ನು ವರ್ಣಿಸಿ ಹೇಳಿದುದು ಎಂಬ 95ನೆಯ ಸರ್ಗಕ್ಕೆ ಸ್ವಾಗತ. ಅಥ ಶೈಲಾದ್ವಿನಿಷ್ಕ್ರಮ್ಯ ಮೈಥಿಲೀಂ ಕೋಸಲೇಶ್ವರಃ ಆದರ್ಶಯಚ್ಚುಭ ಭಜಲಾಂ ರಮ್ಯಾಂ ಮಂದಾಕಿನೀಂ ನದೀಂ. ಕೋಸಲೇಶ್ವರನಾದ ಶ್ರೀರಾಮನು ಚಿತ್ರಕೂಟ ಪರ್ವತದ ಸೊಬಗನ್ನು ಸೀತಾದೇವಿಗೆ ತೋರಿಸಿದ ನಂತರ ಪರ್ವತದಿಂದ ಕೆಳಗಿಳಿದು ಮಂಗಳಕರವಾದ ನೀರಿನಿಂದ ಕೂಡಿದ್ದ ಬಹು ರಮ್ಯವಾಗಿದ್ದ ಮಂದಾಕಿನಿ ನದಿಯನ್ನು ತೋರಿಸಿದನು. ರಾಜೀವಲೋಚನನಾದ ಶ್ರೀರಾಮನು ಶ್ರೇಷ್ಠವಾದ ಜಘನ ಪ್ರದೇಶದಿಂದ ಕೂಡಿದ್ದ ಹುಣ್ಣಿಮೆಯ ಚಂದ್ರನಂತೆ ಮುಖವುಳ್ಳ ವಿದೇಹ ರಾಜನ ಮಗಳಿಗೆ ಮಂದಾಕಿನಿ ನದಿಯನ್ನು ವರ್ಣಿಸುತ್ತಾ ಹೇಳಿದನು. ವೈದೇಹಿ, ವಿಚಿತ್ರವಾದ ಮಳಲಿನಿಂದ ಕೂಡಿರುವ ರಮ್ಯವಾಗಿರುವ ಹಂಸ ಸಾರಸ ಪಕ್ಷಿಗಳಿಂದ ಸೇವಿಸಲ್ಪಡುತ್ತಿರುವ ಕಮಲ ಪುಷ್ಪಗಳಿಂದ ಸಂಪನ್ನವಾಗಿರುವ ಈ ಮಂದಾಕಿನಿ ನದಿಯನ್ನು ನೋಡು. ಈ ನದಿಯ ಎರಡು ದಂಡೆಗಳಲ್ಲಿಯೂ ನಾನಾ ವಿಧವಾದ ಫಲಪುಷ್ಪಗಳಿಂದ ಕೂಡಿರುವ ವೃಕ್ಷಗಳು ಸೊಂಪಾಗಿ ಬೆಳೆದಿವೆ. ಈ ನದಿಯು ರಾಜರಾಜನಾದ ಕುಬೇರನ ಸೌಗಂಧಿಕ ಸರೋವರದಂತೆಯೇ ಪರಿಶೋಭಿಸುತ್ತಿದೆ. ಮೃಗಗಳ ಗುಂಪು ಈಗ ತಾನೇ ಈ ತೀರ ಪ್ರದೇಶದಲ್ಲಿ ಇಳಿದು ನೀರನ್ನು ಕುಡಿದು ಕದಡಿ ಹೋಗಿವೆ. ಆದುದರಿಂದ ಈಗ ನೀರು ಕಲುಷಿತವಾಗಿರುವಂತೆ ಕಾಣುತ್ತದೆ. ಆದರೆ ರಮಣೀಯವಾದ ಈ ನದಿಯ ಸೋಪಾನ ಮಾರ್ಗಗಳು ನನ್ನ ಮನಸ್ಸಿಗೆ ಆನಂದವನ್ನುಂಟು ಮಾಡುತ್ತಿವೆ. ಪ್ರೇಯಸಿಯೇ, ಜಟೆಗಳನ್ನು, ಕೃಷ್ಣಾಜಿನಗಳನ್ನು, ನಾರು ಬಟ್ಟೆಯ ಉತ್ತರೀಯಗಳನ್ನು ಧರಿಸಿರುವ ಋಷಿಗಳು ಪವಿತ್ರವಾದ ಈ ಮಂದಾಕಿನಿ ನದಿಯಲ್ಲಿ ಅನುದಿನವೂ ಸ್ನಾನ ಮಾಡುತ್ತಾರೆ. ಬಹು ತೀಕ್ಷ್ಣವಾದ ನಿಯಮಾನುಷ್ಠಾನಗಳುಳ್ಳ ಮುನಿಗಳು ಕೈಗಳನ್ನು ಮೇಲೆತ್ತಿ ಈ ನದಿಯ ತೀರದಲ್ಲಿ ಸೂರ್ಯೋಪಾಸನೆಯನ್ನು ಮಾಡುತ್ತಿರುತ್ತಾರೆ. ನದಿಯ ತೀರದಲ್ಲಿ ವೃಕ್ಷಗಳ ಪಕ್ಕದಲ್ಲಿಯೇ ಚಿತ್ರಕೂಟ ಪರ್ವತವೂ ಇದೆ. ಗಾಳಿಯಿಂದ ಅಲ್ಲಾಡಿಸಲ್ಪಟ್ಟ ಪುಷ್ಪ ವೃಕ್ಷಗಳ ರೆಂಬೆಗಳಿಂದ ಪುಷ್ಪಗಳು ನದಿಯ ಸುತ್ತಲೂ ಉದುರುತ್ತಿವೆ. ಇದನ್ನು ನೋಡಿದರೆ ಪರ್ವತರಾಜನೇನಾದರೂ ಪುಷ್ಪಾಂಜಲಿಯನ್ನು ಅರ್ಪಿಸುತ್ತಾ ನೃತ್ಯ ಮಾಡುತ್ತಿರುವನೋ ಎಂಬಂತೆ ಕಾಣುತ್ತಿದೆ. ಅಲ್ಲಿ ನೋಡು ವೈದೇಹಿ, ಕೆಲವೆಡೆಗಳಲ್ಲಿ ಈ ನದಿಯ ನೀರು ಮುತ್ತಿನ ಮಣಿಯಂತೆ ಸ್ವಚ್ಛವಾಗಿದೆ, ಕೆಲವೆಡೆಗಳಲ್ಲಿ ಮಳಲಿನಿಂದ ಕೂಡಿದೆ, ಕೆಲವೆಡೆಗಳಲ್ಲಿ ಸಿದ್ಧಪುರುಷರಿಂದ ವ್ಯಾಪ್ತವಾಗಿದೆ. ಮಂದಾಕಿನಿ ನದಿಯ ಎರಡು ತೀರಗಳಲ್ಲಿಯೂ ಇರುವ ಪುಷ್ಪಭರಿತವಾದ ಮರಗಳಿಂದ ಗಾಳಿಯಿಂದ ಉದುರಿದ ಪುಷ್ಪಗಳ ರಾಶಿಗಳು ಎಲ್ಲ ಕಡೆಗಳಲ್ಲಿಯೂ ವ್ಯಾಪಿಸಿ ನದಿಯ ಪ್ರವಾಹದಲ್ಲಿ ತೇಲಿಕೊಂಡು ಹೋಗುತ್ತಿವೆ. ಮನೋಹರವಾಗಿ ನಿನಾದ ಮಾಡುತ್ತಿರುವ ಚಕ್ರವಾಕ ಪಕ್ಷಿಗಳು ಪ್ರವಾಹದಲ್ಲಿ ತೇಲಿಕೊಂಡು ಹೋಗುತ್ತಿರುವ ಪುಷ್ಪಗಳ ಗುಚ್ಛಗಳ ಮೇಲೆ ಕುಳಿತು ಮಂಗಳಕರವಾಗಿ ಶಬ್ದ ಮಾಡುತ್ತಿರುವುದನ್ನಾದರೂ ನೋಡು ಸೀತೆ. ದರ್ಶನಂ ಚಿತ್ರಕೂಟಸ್ಯ ಮಂದಾಕಿನ್ಯಾಶ್ಚ ಶೋಭನೆ ಅಧಿಕಂ ಪುರವಾಸಾಶ್ಚ ಮನ್ಯೇ ತವಚ ದರ್ಶನಾತ್. ಶೋಭನಳೆ, ಪರ್ವತದ ಮತ್ತು ನದಿಯ ಸೊಬಗನ್ನು ನೋಡುತ್ತಿರುವ ನನಗೆ ಚಿತ್ರಕೂಟದಲ್ಲಿ ವಾಸ ಮಾಡುವುದು ಅಯೋಧ್ಯೆಯಲ್ಲಿ ವಾಸ ಮಾಡುವುದಕ್ಕಿಂತಲೂ ಹೆಚ್ಚು ಸುಖಾವಹವೆಂದು, ಮಂದಾಕಿನಿ ನದಿಯ ದರ್ಶನವು ನಿನ್ನ ದರ್ಶನಕ್ಕಿಂತಲೂ ಕಣ್ಣು ಮತ್ತು ಮನಸ್ಸುಗಳಿಗೆ ಹೆಚ್ಚು ಉಲ್ಲಾಸದಾಯಕವೆಂದು ಭಾಸವಾಗುತ್ತಿದೆ. ಪಾಪಗಳನ್ನು ಕಳೆದುಕೊಂಡಿರುವ ಜಿತೇಂದ್ರಿಯರಾದ ಶಾಂತವಾದ ಸ್ವಭಾವವುಳ್ಳ ಸಿದ್ಧಪುರುಷರು ಇಲ್ಲಿ ನಿತ್ಯವೂ ಸ್ನಾನ ಮಾಡುವುದರಿಂದ ಅವರ ಪಾದ ಧೂಳಿಯಿಂದ ಪರಮ ಪವಿತ್ರವಾದ ನದಿಯಲ್ಲಿ ನನ್ನೊಡನೆ ನೀನು ಸ್ನಾನ ಮಾಡು. ಒಬ್ಬ ಸಖಿಯು ಮತ್ತೊಬ್ಬ ಸಖಿಯೊಡನೆ ಕ್ರೀಡಿಸುವಂತೆ ನೀನು ಈ ಮಂದಾಕಿನಿ ನದಿಯಲ್ಲಿರುವ ಕೆಂಪಾದ ಮತ್ತು ಬಿಳಿಯದಾದ ಕಮಲಗಳನ್ನು ನೀರಿನ ಏರಿಳಿತಗಳಿಂದ ಮುಳುಗಿಸುತ್ತಾ ಸ್ನಾನ ಮಾಡು. ತ್ವಂ ಪೌರ ಜನವಧ್ಯ ಅಯೋಧ್ಯಾಮಿವ ಪರ್ವತಂ ಮನಸ್ ಮನ್ಯಸ್ವ ವನಿತೆ ನಿತ್ಯಂ ಸರಯೂ ವದಿಮಾಂ ನದೀಂ. ವೈದೇಹಿ, ಚಿತ್ರಕೂಟ ಪರ್ವತವನ್ನೇ ಅಯೋಧ್ಯೆಯೆಂದು ಭಾವಿಸು. ಇಲ್ಲಿರುವ ವನಚರ ಪ್ರಾಣಿಗಳನ್ನೇ ಅಯೋಧ್ಯೆಯ ಪೌರರೆಂದು ಭಾವಿಸು. ಮಂದಾಕಿನಿ ನದಿಯನ್ನೇ ಸರಯೂ ನದಿಯೆಂದು ಭಾವಿಸು. ಧರ್ಮಾತ್ಮನಾದ ಲಕ್ಷ್ಮಣನು ನನ್ನ ನಿರ್ದೇಶಾನುಸಾರವಾಗಿಯೇ ನಡೆದುಕೊಳ್ಳುತ್ತಿದ್ದಾನೆ. ನೀನು ಕೂಡ ನನ್ನ ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡುತ್ತಾ ನನಗೆ ಅನುಕೂಲಳಾಗಿರು. ನಿನ್ನೊಡನೆ ನಾನು ಅನುದಿನವೂ 3 ಹೊತ್ತು ಈ ಪುಣ್ಯ ನದಿಯಲ್ಲಿ ಸ್ನಾನ ಮಾಡುತ್ತಾ ಇಲ್ಲಿ ಸಿಕ್ಕುವ ಜೇನುತುಪ್ಪವನ್ನು, ಕಂದಮೂಲ ಫಲಗಳನ್ನು ಸೇವಿಸುತ್ತಾ ಇರುತ್ತೇನೆ. ಈಗ ನಾನು ಅಯೋಧ್ಯ ವಾಸಕ್ಕಾಗಲಿ ರಾಜ್ಯ ಸಿಂಹಾಸನಕ್ಕಾಗಲಿ ಆಸೆ ಪಡುವುದಿಲ್ಲ. ಸೀತೆ, ಈ ನದಿಯು ಅತ್ಯಂತ ರಮಣೀಯವಾಗಿದೆ. ಆಗಿಂದಾಗ್ಗೆ ಆನೆಗಳ ಹಿಂಡುಗಳು ಬಂದು ಈ ನದಿಯ ನೀರನ್ನು ಅಲ್ಲೋಲ ಕಲ್ಲೋಲಗೊಳಿಸುತ್ತಿವೆ. ಆನೆ, ಸಿಂಹ, ಕಪಿ ಇವೇ ಮೊದಲಾದ ವನ್ಯ ಪ್ರಾಣಿಗಳು ಈ ನದಿಯ ನೀರನ್ನೇ ಕುಡಿದು ಬಾಯಾರಿಕೆಯನ್ನು ನೀಗಿಸಿಕೊಳ್ಳುತ್ತವೆ. ದಡದುದ್ದಕ್ಕೂ ಇರುವ ಪುಷ್ಪಭರಿತವಾದ ವೃಕ್ಷಗಳಿಂದ ಈ ದಿವ್ಯ ನದಿಯು ಸಮಲಂಕೃತವಾಗಿದೆ. ಇಂತಹ ಪವಿತ್ರವಾದ ನದಿಯಲ್ಲಿ ಸ್ನಾನ ಮಾಡುವ ಯಾವನೇ ಆದರೂ ಆಯಾಸವನ್ನು ಪರಿಹರಿಸಿಕೊಂಡು ಸುಖ ಪಡದೇ ಇರುವುದಿಲ್ಲ. ಪ್ರಿಯೆಯಾದ ಸೀತೆಗೆ ಅನುಕೂಲನಾದ ರಘುವಂಶವರ್ಧನನಾದ ಶ್ರೀರಾಮನು ನದಿಗೆ ಸಂಬಂಧಿಸಿದಂತೆ ಸುಸಂಗತವಾದ ಮತ್ತು ಸಮೀಚೀನವಾದ ಮಾತುಗಳನ್ನಾಡುತ್ತಾ ಕಾಡಿಗೆಯಂತೆ ಕಪ್ಪಾದ ಪ್ರಭೆಯಿಂದ ಕೂಡಿದ್ದ ರಮ್ಯವಾದ ಚಿತ್ರಕೂಟ ಪರ್ವತದಲ್ಲಿ ಸೀತೆಯೊಡನೆ ಸಂಚರಿಸುತ್ತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದ 95ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾಪ್ತಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.